ನೆಲಮಂಗಲದಲ್ಲಿ ಬಿಜೆಪಿ ಅಧ್ಯಕ್ಷನ ಬಂಧನ ಹಿನ್ನೆಲೆ ಬೆಂಬಲಿಗರಿಂದ ಭಾರಿ ಹೈ ಡ್ರಾಮಾ ನಡೆದಿರುವಂಥದ್ದು. ದಾಬಸ್ಪೇಟೆ ಪೊಲೀಸ್ ಠಾಣಾ ಮುಂಭಾಗದಲ್ಲಿ ಬಿಜೆಪಿ ಅಧ್ಯಕ್ಷನ ಬೆಂಬಲಿಗರಿಂದ ಹೈ ಡ್ರಾಮಾ ನಡೆದಿದೆ. ದಾಬಸ್ಪೇಟೆ ಪೊಲೀಸ್ ಠಾಣೆಯ ಮುಂಭಾಗ ಹೈ ಡ್ರಾಮಾ ನಡೆದಿರುವಂಥದ್ದು. ಪೊಲೀಸರ ದೌರ್ಜನ್ಯ ಇದು ಅಂತ ಚೌಧರಿ ಫ್ಯಾನ್ಸ್ ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ. ಪೊಲೀಸರು ಮತ್ತು ಸಾರ್ವಜನಿಕರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಬಮೂಲ್ ಚುನಾವಣೆ ವೇಳೆ ನೆಲಮಂಗಲ ಬಿಜೆಪಿ ಅಧ್ಯಕ್ಷ ಜಗದೀಶ್ ಚೌಧರಿ ಬಂಧನವಾಗಿತ್ತು. ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷನ ಕಿಡ್ನಾಪ್ ಆರೋಪದಡಿ ಬಂಧನವಾಗಿತ್ತು. ಬೆಂಗಳೂರಿನಲ್ಲಿ ಜಗದೀಶ್ ಚೌಧರಿನ ಬಂಧಿಸಿದ್ರು ದಾಬಸ್ಪೇಟೆ ಪೊಲೀಸರು. ದೇವರ ಹೊಸಹಳ್ಳಿ ಗ್ರಾಮದ ಅಧ್ಯಕ್ಷನನ್ನ ಕಿಡ್ನಾಪ್ ಮಾಡಲಾಗಿದೆ ಎಂದು ದೂರಿನ ಹಿನ್ನೆಲೆ ಜಗದೀಶ್ ಚೌಧರಿಯನ್ನ ಬಂಧಿಸಲಾಗಿತ್ತು. ಕಿಡ್ನಾಪ್ ಆಗಿದ್ದಾರೆ ಎನ್ನಲಾದ ಅಧ್ಯಕ್ಷ ನಾನು ಕಿಡ್ನಾಪ್ ಆಗಿಲ್ಲ ಅಂತ ವಿಡಿಯೋ ಮಾಡಿ ಹರಿಬಿಟ್ಟಿದ್ರು. ಆ ವಿಡಿಯೋ ವೈರಲ್ ಕೂಡ ಆಗಿತ್ತು. ನಾನು ಮದುವೆಗೆ ಹೋಗಿದ್ದೆ, ನಾಳೆ ವೋಟ್ ಮಾಡಲು ಬರ್ತೇನೆ ಅಂತ ವಿಡಿಯೋ ಬಿಡುಗಡೆ ಮಾಡಿದ್ರು.
ಶಂಕರ್ ರಾಜು, ಹಾಲಿನ ಡೈರಿ ಅಧ್ಯಕ್ಷ.